ಚಾಲನೆ ನೀಡಬೇಕೆಂದು ಮಾತಲ್ಲಿ ಕೇಳ್ಕೊತಾ ಇದ್ದೇನೆ.
ಇದರ ಉದ್ದೇಶ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮತ್ತು ಜನ ತಮ್ಮ ಸಮಸ್ಯೆಗಳನ್ನ ಸ್ಥಳದಲ್ಲೇ ಹೇಳಬೇಕು. ಸಾಧ್ಯ ಇದ್ದ ಸಮಸ್ಯೆಗಳು ಸ್ಥಳದಲ್ಲೇ ಇತ್ಯರ್ಥ ಆಗಬೇಕು. ಉಳಿದಂತಹ ಸಮಯ ಇತ್ಯರ್ಥ ಒಂದು ಕಾಲಮಿತಿಯ ಕಾರ್ಯಕ್ರಮದೊಳಗೆ ಆಗಬೇಕು. ಆ ಉದ್ದೇಶಕ್ಕಾಗಿ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಅಧಿಕಾರಿಗಳು ಮತ್ತು ಜನ ಅಂತವನ್ನು ಅತಿ ಹೆಚ್ಚಾಗಿ ಕಾಯ್ಕೊಂಡಾಗ ಇಂಥ ಸಭೆಗಳನ್ನು ಮಾಡಲೇಬೇಕಾದಂತಹ ಅನಿವಾರ್ಯತೆ ನಿತ್ಯ ಆಗುತ್ತೆ. ಜನ ಬಂದಾಗೆಲ್ಲ ನಮ್ಮ ಕಡೆ ಮಾತನಾಡ್ತಾರೆ, ಇದಾಗಿಲ್ಲ ಇದಾಗಿಲ್ಲ. ಎಲ್ಲಿ ತನಕ ನಾವು ಈ ರೀತಿಯ ಸಮಸ್ಯೆಗಳನ್ನ ಸಾಧ್ಯ ಇದ್ದು ಸ್ಥಳದಲ್ಲಿ ನಿರ್ಣಯ ಮಾಡೋದಿಲ್ಲ, ಅಲ್ಲಿ ತನಕನೂ ಜನಪರವಾದಂಥ ಆಡಳಿತ ಬಂದಿದೆ ಅಂತ ಅಂದ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಆಡಳಿತ ಜನಪರವಾಗಬೇಕು ಅಂತಂದ್ರೆ ಜನಪ್ರತಿನಿಧಿ, ಜನ ಮತ್ತು ಅಧಿಕಾರಿಗಳು ಅವರ ನಡುವೆ ಒಂದು ಸೇತುವೆಯಾಗಿ ಕೆಲಸ ಮಾಡಬೇಕಂತ ಅವಶ್ಯಕತೆ ಇದೆ. ಆ ಕಾರಣಕ್ಕಾಗಿ ಇವತ್ತು ಈ ಒಂದು ಜನಸ್ಪಂದನ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಇಲಾಖೆಗಳನ್ನ ಕರೀತೇವೆ. ಇಲಾಖೆ ಅಧಿಕಾರಿಗಳ ಮೇಲೆ ಬಂದು ನಿಂತು ತಮ್ಮ ಜನ ಕೇಳಂತ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು, ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಇಂಥ ಒಂದು ಕಾರ್ಯಕ್ರಮ ಯಾವ ಹಂತದಲ್ಲಿ ಆಡಳಿತ ನಿಂತಿತ್ತು, ಆ ಹಂತದ ಆಡಳಿತವನ್ನು ಮತ್ತಷ್ಟು ಚುರುಕುಗೊಳಿಸ್ತಕ್ಕಂಥ ಕಾರ್ಯಕ್ರಮ ಇದಾಗಬೇಕು. ಇದೇ ನಮ್ಮೆಲ್ಲರ ಅಪೇಕ್ಷೆ ಇರ್ತಕ್ಕಂಥದ್ದು. ಅನೇಕ ಜನ ಅನೇಕ ದಿವಸಗಳಿಂದ ಜಾತಕ ಪಕ್ಷಿಯಂತೆ ಸಣ್ಣ ಪುಟ್ಟ ಸಮಸ್ಯೆಗಳ ಬಗ್ಗೆ ಕಾಯ್ತಾ ಇದ್ದದನ್ನ ಗಮನಿಸ್ತೇವೆ. ಬಹಳ ದೊಡ್ಡ ಸಮಸ್ಯೆ ಇರ್ತಕ್ಕಂಥ ಬಹಳ ದೊಡ್ಡ ಸಮಸ್ಯೆ ಇರ್ತಕ್ಕಂಥದ್ದು ಅತಿಯಾದಂಥ ಮಳೆಗಾಲ, ನಿರೀಕ್ಷೆ ಮೀರಿದಕ್ಕಿಂತ ಹೆಚ್ಚು ಮನೆ ಮನೆಗಳು ಹಾಳಾಗಿತ್ತು. ಕೃಷಿಗೆ ಸಂಬಂಧಪಟ್ಟಂತೆ ಅನೇಕ ಕೃಷಿಕರ ಬದುಕು ಹಾಳಾಗಿತ್ತು. ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತ ಕೃಷಿಕರ ಬದುಕು ಹಾಳಾಗಿತ್ತು. ಹೀಗೆ ಹತ್ತು ಹಲವು ಸಂಗತಿಗಳ ಬಗ್ಗೆ ಜನ ತಮ್ಮ ಬೆಳಕನ್ನ ದಿನ ಸಮಸ್ಯೆಗಳ ಪರಿಹಾರ ಕಂಡುಕೊಳ್ಬೇಕಾಗಿದೆ. ಅದಕ್ಕೆ ನಾನೆಲ್ಲ ಅಧಿಕಾರಿಗಳಿಗೆ ವಿನಂತಿ ಮಾಡ್ತೇನೆ, ಜನಸ್ಪಂದನ ಯಾವ ಇವತ್ತಿಗೆ ಇದು ಮಾಡ್ಕೊತಾರೆ, ಪ್ರೊಸೀಡಿಂಗ್ಸ್ ಯಾರು ಮಾಡ್ತಾರೆ, ಪ್ರೊಸೀಡಿಂಗ್ಸ್ ಆಗಬೇಕು. ತ್ವರಿತಗತಿಯಲ್ಲಿ ಜನಕ್ಕೆ ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗಬೇಕು. ಓಕೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆ ಕೆಲವೇ ಅರ್ಜಿ ತಗೊಂಡು ಹಕ್ಕುಪತ್ರ ರೆಡಿ ಮಾಡಿದ್ದಾರೆ, ಹಕ್ಕುಪತ್ರ ರೆಡಿ ಮಾಡಿದ್ದಾರೆ. ಅದು ಕೊಟ್ಟ ನಂತರ ಇಲಾಖೆ ವಾಸ.
ಜೂನ್ ಮತ್ತು ಜುಲೈ ಎರಡು ತಿಂಗಳ ಅವಧಿಯಲ್ಲಿ ವಾಡಿಕೆ ಮಳೆ ಆರುನೂರ ನಲವತ್ತೊಂಬತ್ತು ಮಿಲಿಮೀಟರ್ ಇತ್ತು ಸರ್. ಆರುನೂರ ನಲವತ್ತೊಂಬತ್ತು ಮಿಲಿಮೀಟರ್ ಮಳೆಗೆ ಎಂಟುನೂರ ಹದಿನಾರು ಮಿಲಿಮೀಟರ್ ಮಳೆ ಆಗಿದೆ ಸರ್. ಸರ್ ಒಂದು ಎರಡುನೂರು ಮಿಲಿಮೀಟರ್ನಷ್ಟು ನಮಗೆ ಒಂದೂವರೆ ನೂರು ಒಂದೂರ ಐವತ್ತು ಮಿಲಿಮೀಟರ್ನಷ್ಟು ಜಾಸ್ತಿ ಆಗಿದೆ ಸರ್. ಆಮೇಲೆ ಕಳೆದ ವರ್ಷ ಈ ಒಂದು ಈ ಒಂದು ಜೂನ್ ಮತ್ತು ಜುಲೈ ಎರಡು ತಿಂಗಳ ಅವಧಿಯಲ್ಲಿ ಆರುನೂರ ಎಪ್ಪತ್ನಾಲ್ಕು ಮಿಲಿಮೀಟರ್ ಮಳೆ ಆಗಿತ್ತು ಸರ್. ಸೊ ಇದನ್ನೆಲ್ಲವನ್ನೂ ನಾವು ನೋಡಿದ್ರೆ ಜನವರಿ ಟು ಜುಲೈ ಮೂವತ್ತೊಂದರವರೆಗೆ ಇವತ್ತಿನವರೆಗೆ ನಮಗೆ ಒಂದ್ ಸಾವಿರದ ಎಂಟು ಒಂದ್ ಸಾವಿರದ ಒಂದ್ ಸಾವಿರ ಪಾಯಿಂಟ್ ಏಟ್ ಆಲ್ಮೋಸ್ಟ್ ಒಂದ್ ಸಾವಿರ ಮಿಲಿಮೀಟರ್ ಮಳೆ ಆಗಿದೆ ಸರ್ ತಾಲೂಕಲ್ಲಿ. ವಾಡಿಕೆ ಮಳೆ ಎಂಟುನೂರ ಏಳು ಮಿಲಿಮೀಟರ್ ಮಳೆ ಆಗ್ಬೇಕು ಆಗಿದೆ ಆಗ್ಬೇಕಾಗಿತ್ತು ಸರ್. ಸ್ವಲ್ಪ ಸರ್ ಒಂದು ಎರಡ್ನೂರು ಮಿಲಿಮೀಟರ್ ಮಳೆ ಜಾಸ್ತಿ ಆಗಿದೆ ಸರ್. ಇವಾಗ ಕಳೆದ ವರ್ಷ ಏಳ್ನೂರ ಇಪ್ಪತ್ತೊಂಬತ್ತು ಮಿಲಿಮೀಟರ್ ಮಳೆ ಇತ್ತು ಸರ್ ಆಕ್ಚುಲಿ. ಸೊ ಈ ಒಂದು ಹಿನ್ನೆಲೆಯಲ್ಲಿ ತಾಲೂಕಲ್ಲಿ ಈಗ ಸೋಯಿಂಗ್ ಪರ್ಸೆಂಟೇಜ್ ಹೆಚ್ಚಿನ ಅಂಶ ಎಲ್ಲವೂ ಕ್ರಾಪ್ ಅಲ್ಲಿ ಎಲ್ಲ ಸೋಯಿಂಗ್ ಆಗಿದೆ ಸರ್. ಈಗ ಒಂದು ನಾಟಿಯಲ್ಲಿ ಮಾತ್ರ ಸ್ವಲ್ಪ ಒಂದು ಒಂದು ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಅಲ್ಲಲ್ಲೇ ಅಷ್ಟೇ ನಾಟಿ ಮಾಡುವಂತ ಭತ್ತದಷ್ಟು ಬಿಟ್ಟರೆ ಹೆಚ್ಚಿನ ಅಂಶ ಎಲ್ಲ ನೈಂಟಿ ನೈಂಟಿ ನೈನ್ ಪರ್ಸೆಂಟ್ ಅಷ್ಟು ನಮ್ಮ ತಾಲೂಕಲ್ಲಿ ಬಿತ್ತನೆ ಆಗಿದೆ. ಈ ಒಂದು ಮಳೆಯಿಂದಾಗಿ ನಮ್ಗೆ ಏನಾಗಿದೆ ಅಂತಂದ್ರೆ ಸರ್, ವಿಶೇಷವಾಗಿ ಭತ್ತಕ್ಕೆ ಏನು ವಿಶೇಷತೆ ಇಲ್ಲ, ಬಟ್ ಗೋವಿನ ಜೋಳವನ್ನ ತಗ್ಗು ಪ್ರದೇಶದಲ್ಲಿ ಈಗ ಭತ್ತದ ಗದ್ದೆಯಲ್ಲಿ ಏನು ಹಾಕಿದಾರಲ್ಲ ಸರ್ ಆಕ್ಚುಲಿ ಅಲ್ಲಿ ಮಾತ್ರ ಸ್ವಲ್ಪ ಜೌಳು ಹಿಡಿದು ತಂಪು ಹಿಡಿಯುವಂತ ಒಂದು ಸಾಧ್ಯತೆ ಇದೆ. ಅದು ಅದನ್ನ ನಾವು ಎಕ್ಸಾಮಿನ್ ಮಾಡ್ತಾ ಇದ್ದೇವೆ ಸರ್. ಆಕ್ಚುಲಿ ಕೆಲವು ಮುಂಜಾಗ್ರತವಾಗಿ ಅವುಗಳಿಗೆ ಬಸಿ ಕಾಲುವೆಗಳನ್ನು ಮಾಡಿಕೊಂಡು ಅದಕ್ಕೆ ಈಗ ಬೆಳೆ ರೋಗ ಕೊಳೆ ರೋಗ ಅದು ಬರುವಂತದಕ್ಕೆ ಪೂರಕವಾಗಿ ಏನು ಔಷಧಿಗಳನ್ನ ನಾವು ಮಾಡಬೇಕು ಅಂತ ಸಲಹೆಗಳೆಲ್ಲ ಕೊಟ್ಟಿದ್ವಿ ಸರ್. ಸೊ ಅದನ್ನು ಕೆಲವು ಕಡೆ ಅಲ್ಲಲ್ಲೇ ಮೊನ್ನೆ ಚೌಡಳ್ಳಿಯಲ್ಲಿ ಅಲ್ಲಿ ಕೆಲವು ಕಡೆ ನಾನು ನೋಡಿದ್ದೀನಿ ಸರ್. ಆಕ್ಚುಲಿ ಸುಮಾರು ಭಾಗದಲ್ಲಿ ಸ್ವಲ್ಪ ಪ್ರಮಾಣ ಇದೆ. ಅದನ್ನು ನಾವೀಗ ಕ್ರಾಪ್ ಲಾಸ್ ಆಗ್ಬೇಕಂದ್ರೆ ತಹಶೀಲ್ದಾರ್ ಜೊತೆ ಸುದೀರ್ಘವಾಗಿ ಮಾತಾಡಿಕೊಂಡಿದ್ದೀವಿ ಸರ್. ಅದನ್ನ ಮಾತಾಡ್ಕೊಂಡು ಅದು ಎಲ್ಲೆಲ್ಲಿ ಈ ತರ ಸನ್ನಿವೇಶಗಳು ಬರ್ತದೆ ಅಲ್ಲಿ ಅವುಗಳ ಬಗ್ಗೆ ನಾವು ಅದನ್ನ ಮೋರ್ ದನ್ ತರ್ಟಿ ತ್ರೀ ಪರ್ಸೆಂಟ್ ಗಿಂತ ನಾವು ಎಲ್ಲಿ ಲಾಸ್ ಅಂತ ನಮ್ಗೆ ಅನಿಸ್ತದೆ due to this flood excess moisture, but ಅವಾಗ ಅದನ್ನ ಎಕ್ಸಾಮಿನ್ ಮಾಡಿ ನಾವು ಅದನ್ನ ವರದಿ ಮಾಡುವಂತ ಕೆಲಸ ಮಾಡ್ತೇವೆ ಸರ್. ಆಕ್ಚುಲಿ ಸರ್.
ಮತ್ತೆ ಬಿತ್ತನೆ ಬೀಜಗಳಂತೂ ಎಲ್ಲರೂ ಕೊಟ್ಟಿದ್ದೇವೆ ಸರ್. ಮತ್ತೆ ಅಕಸ್ಮಾತ್ ಯಾರಿಗಾದ್ರೂ ನಾಟಿ ಈಗ ಅಂತ ಈಗ ಬಿತ್ತನೆ ಬೀಜಗಳು ನಮ್ಮ ಹತ್ರ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಇಟ್ಕೊಂಡಿದೆ ಸರ್, ಆ ಥರ ಏನು ಪ್ರಾಬ್ಲಮ್ ಏನು ಇಟ್ಕೊಂಡಿಲ್ಲ ನಾವು. ಆಮೇಲೆ ಪರಿಹಾರದಂತೂ ಕಳೆದ ವರ್ಷದೆಲ್ಲ ಪರಿಹಾರ ಬಂದಿದೆ ಸರ್. ಇನ್ಶೂರೆನ್ಸ್ಗೆ ಹೆಚ್ಚು ಪಾಪ್ಯುಲಾರಿಟಿ ಕೊಡ್ತಾ ಇದೆ ಸರ್. ಆಕ್ಚುಲಿ ಈ ವರ್ಷ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಮಾಡಲಿ ಅಂತ ಅಂತೇಳಿ ಸರ್. ಈಗ ಆಲ್ರೆಡಿ ಈಗ ಅದಕ್ಕೆ ಗೋವಿನ ಜೋಳಕ್ಕೆ ಜುಲೈ ಮೂವತ್ತೊಂದು ಲಾಸ್ಟ್ ಇದೆ ಸರ್. ಭತ್ತಕ್ಕೆ ಅದನ್ನ ಹದಿನೈದು ಆಗಸ್ಟ್ ವರೆಗೂ ಇದೆ. ಈಗಾಗಲೇ ರೈತರು ನಮ್ಮ ತಾಲೂಕು ಐದು ಸಾವಿರದ ಮುನ್ನೂರ ಎಂಬತ್ತು ಜನರಷ್ಟು ಕ್ರಾಪ್ ಇನ್ಶೂರೆನ್ಸ್ ಅನ್ನು ಆಲ್ರೆಡಿ ಮಾಡಿದ್ದಾರೆ ಸರ್. ಆಕ್ಚುಲಿ ಅದು ಏನು ಪ್ರಾಬ್ಲಮ್ ಇಲ್ಲ. ಇನ್ನು ರಿಗಾರ್ಡಿಂಗ್ ಈಗ ಇಕ್ವಿಪ್ಮೆಂಟ್ಗೆ ಸಂಬಂಧಪಟ್ಟಂತೆ ಈ ವರ್ಷದ ನಮಗೆ ಕಾರ್ಯಕ್ರಮ ಬಂದಿದೆ ಸರ್. ಈಗ ಸ್ಪ್ರಿಂಕ್ಲರ್ಸ್ ಅಂತೂ ನಾವು ಕೊಡ್ಲಿಕ್ಕೆ ನಾವು ಈಗ ಈ ಮಳೆಗಾಲ ಇರೋದ್ರಿಂದ ನಾವಂತೂ ಇವಾಗ ಯಾರು ಅಪ್ಲಿಕೇಶನ್ಸ್ ಹಾಕ್ತಾರೆ ಅವ್ರು ಎಲ್ಲರಿಗೂ ಕೊಡ್ಲಿಕ್ಕೆ ನಾವು ರೆಡಿ ಮಾಡ್ಕೊಂಡಿದ್ದೇವೆ ಸರ್. ಆಕ್ಚುಲಿ ನಮಗೆ ಆಕ್ಷನ್ ಪ್ಲಾನ್ ಕೊಟ್ಟಿದ್ದಾರೆ ಮತ್ತು ಎಫ್ ಎಂ ಅಲ್ಲೂ ಕೊಟ್ಟಿದ್ದಾರೆ. ಅದು ಮೊನ್ನೆ ಮೊನ್ನೆ ಈ ಒಂದು ಒನ್ ವೀಕ್ ಆಯ್ತು ಸರ್ ನಮಗೆ ಇಕ್ವಿಪ್ಮೆಂಟ್ ಕೊಟ್ಟು. ಅದಕ್ಕೆ ಯಾರಿಗೆ ಇಕ್ವಿಪ್ಮೆಂಟ್ ರೋಟರಿ ಕಲ್ಟಿವೇಟರ್ ನೇಗ್ಲ ಏನ್ ಬೇಕಂತಾರೆ ಅದನ್ನು ಕೊಡ್ಲಿಕ್ಕೆ ನಮ್ಮ ಹತ್ರ ಅವಕಾಶ ಇದೆ ಸರ್. ಅವ್ರು ಯಾರು ಅರ್ಜಿ ಕೊಡ್ತಾರೆ ಅವ್ರು ಎಲಿಜಿಬಲ್ ಇತ್ತಂದ್ರೆ ನೋಡಿ ಅಸೆಸ್ಮೆಂಟ್ ಮಾಡಿ ಅವ್ರಿಗೆ ಕೊಡುವಂತ ಕೆಲಸ ಮಾಡ್ತೇವೆ ಸರ್. ಸ್ಪ್ರಿಂಕ್ಲರ್ಸ್ ಅಂತ ಸಹ ನಾವು ಕೊಡಿಸುವಂತ ಕೆಲಸ ಮಾಡ್ತೇವೆ. ಮತ್ತೆ ಔಷಧಿಗಳನ್ನ ಈಗ ರೈತರಿಗೆ ಬೇಕಾಗುವಂತ ಈಗ ಔಷಧಿ ಈಗ ಭತ್ತಕ್ಕೆ ಇನ್ನು ಇನ್ನೊಂದು ಸ್ವಲ್ಪ ಹದಿನೈದು ದಿವಸ ಈ ತರ ಡ್ರೈ ಸ್ಪೆಲ್ ಬಿತ್ತು ಅಂತಂದ್ರೆ ಬೆಂಕಿ ರೋಗ ಬ್ಲಾಸ್ಟ್ ಬರುವಂತ ಸಾಧ್ಯತೆ ಇರ್ತದೆ ಸರ್. ಅದಕ್ಕೆ ಬೇಕಾಗುವಂತ ಔಷಧಿಗಳನ್ನು ನಾವು ಸ್ಟಾಕ್ ಮಾಡ್ಕೊಂಡಿದ್ದೇವೆ ಸರ್. ಆಕ್ಚುಲಿ
ಯಾವ್ದೇನಿದೆ?
ಆ, ಸರಿಯಾಗಿ ಎಲ್ಲ ರೈತರು ಮುಟ್ಟಿಲ್ಲ ಸರ್. ಇನ್ನು ಸುಮಾರು ಜನ ಬಾಕಿ ಇದೆ, ಯಾರು ಬಂದಿಲ್ಲ. ಈಗಾಗಲೇ ನಾವು ತಹಸೀಲ್ದಾರ್ ಆಫೀಸಲ್ಲಿ ಅಲ್ಲಿ ಬರ್ಸಿ ಕೂಡ ಬಂದಿದ್ದೇವೆ, ನಮ್ಗೆ ಬಂದಿಲ್ಲ ಅಂತೇಳಿ. ಅದಕ್ಕೆ ಮುಂದೇನು?
ಇಲ್ಲ ಸರ್, ಅವ್ರದ್ದು ಸ್ಟೇಟಸ್ ನೋಡಿದಾಗ ಅಪ್ರೂವ್ಡ್ ಅಂತಾನೆ ಇದೆ ಪರಿಹಾರ ಪೋರ್ಟಲ್ ಅಲ್ಲಿ. ಆ, ನಾವು ಡಿ ಸಿ ರಿಪೋರ್ಟ್ ಮಾಡಿದ್ದೀವಿ, ಈ ಜನ ಎಲ್ಲ ಕರೆಕ್ಟ್ ಇದೆ ಡಾಕ್ಯುಮೆಂಟ್ಸ್ ಎಲ್ಲ, ಇವರಿಗೆ ಪರಿಹಾರ ರಿಲೀಸ್ ಆಗಿಲ್ಲ ಅಂತೇಳಿ. ಅದು ಬರೋ ಮಾಡ್ತೀವಿ. ಒಂದೇನು ಹೇಳಿದ್ದಂದ್ರೆ, ನಮ್ದು ನಾವು ಏನು ಕೊಟ್ಟಿರ್ತೇವಲ್ಲ ಇಷ್ಟು ಹೆಕ್ಟೇರ್ ನಾಶ ಆಗಿದೆ ಅಂತೇಳಿ, ಬೆಳೆ ನಾಶ ಆಗಿದೆ ಅಂತೇಳಿ, ಅದು ಲಿಮಿಟ್ ಹೋಗಿದೆ ಅಂತ, ಅದನ್ನ ದಾಟಿ ಹೋಗಿದ್ರಿಂದ ಅಲ್ಲಿಂದ ಪರಿಹಾರ ಆಗಿಲ್ಲ, ಬಿಡುಗಡೆ ಆಗಿಲ್ಲ ಅಂತ ಹೇಳ್ತಾರೆ. ಅದನ್ನ ನಾವು ಹೆಚ್ಚಿನ ಹೆಚ್ಚಿನ ಪರಿಹಾರ ಏನಿದೆ ಅದು ಡಿ ಸಿ ರಿಪೋರ್ಟ್ ಮಾಡಿ ಬಿಡುಗಡೆ ಮಾಡಿಸ್ತೀವಿ.
ಸರ್ ಸಬ್ಮಿಷನ್ ಸರ್, ನಾವು ಮಾತ್ರ ತಾಲೂಕಲ್ಲಿ ಆಕ್ಚುಲಿ ಸರ್ ನಮ್ಮ ತಾಲೂಕಲ್ಲಿ ಕಳೆದ ವರ್ಷ ಈಗ ಐನೂರ ಐವತ್ತೈದು ಲಕ್ಷ ಹದಿನಾಲ್ಕು ಸಾವಿರದ ಎರಡುನೂರ ಅರವತ್ತು ಜನರಿಗೆ ಆಲ್ರೆಡಿ ಪರಿಹಾರ ಕೊಟ್ಟಿದೆ ಸರ್,
ಆಲ್ರೆಡಿ ನಮ್ಮಲ್ಲಿ ಬರ ಪರಿಹಾರ ಬಂದಿದ್ದು ಐದು ಕೋಟಿ ಐವತ್ತೆಂಟು ಲಕ್ಷ ರೂಪಾಯಿ ಪರಿಹಾರ ಜಮಾ ಆಗಿದೆ ರೈತರಿಗೆ.
ಆಗಿದೆ sir.
ಸ್ವಲ್ಪ ಒಂದು ನೂರು ಜನ ಹಿಂಗೇನು ಹೆಚ್ಚು ಕಡಿಮೆ ಜನರಿಗೆ ಪರಿಹಾರ. ಡಾಕ್ಯುಮೆಂಟ್ಸ್ ಎಫ್ ಐ ಡಿ ಸರಿ ಇಲ್ಲ, ಹಿಂಗೇನೋ ಇದಾವೆ, ಅವನ್ನೆಲ್ಲ ನಾವು ಸರಿ ಮಾಡಿ ಕಳಿಸಿದ್ವಿ. ಅವರಿಗೆ ನೆಕ್ಸ್ಟ್ ಇದರಲ್ಲಿ ಬಿಡುಗಡೆ ಆಗುತ್ತೆ.
ನೀವೊಂದು ಕೆಲಸ ಮಾಡಬೇಕು. ಹೊಸ ಡಿ ಸಿ ಬಂದ ಮೇಲೆ ಅವರು ಕುರ್ಚಿ ಮೇಲೆ ಕೂತ್ಕೊಳ್ಳಿಕ್ಕೆ ಆಗಲಿಲ್ಲ because of Shirur ಕಾರಣಕ್ಕಾಗಿ. ನೀವು ಮೂರ್ನಾಲ್ಕೈದು ದಿವಸದಲ್ಲಿ ಅವರು ಫ್ರೀ ಆದಮೇಲೆ ಸ್ವತಃ ಹೋಗಿ ಕೂತಿದ್ಕೊಂಡು ಪರಿಹಾರ ಕಂಡ್ಕೊಂಡು ಬರಬೇಕು ಮತ್ತು ಲೇಟ್ ಮಾಡಬಾರ್ದು.
ಎಸ್ ಸರ್, Yes sir.
Okay, ಮತ್ತೆ ಅಗ್ರಿಕಲ್ಚರ್ ಸಂಬಂಧಪಟ್ಟಂತೆ.
ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಏನಾರು ಇದ್ರೆ.
Okay, second horticulture.
Thank you sir.
Horticulture ಹೇಳಿದೆ, ಪೋಸ್ಟ್ ಮಾರ್ಟಮ್ ಬರ್ತಾರೆ. ನಾನು ಸೆನ್ಸರ್ ತುಂಬಾ ಗಲಾಟೆ ಮಾಡಿದೆ. ನಾನು ಯಾಕೆ ಮಾಡ್ತೇವೆ ಗಲಾಟೆ? ಮಧ್ಯಾಹ್ನ ಒಂದು ಗಂಟೆಗೆ ಬಾಡಿ ಬಂದರೆ ಸಂಜೆ ಏಳು ಗಂಟೆ ತನಕ ಬಾಡಿ ಕೊಡೋದಿಲ್ಲ, ಪೋಸ್ಟ್ ಮಾರ್ಟಮ್ ಮಾಡಿಸೋದಿಲ್ಲ. ಬಡವರು ಏನ್ ಮಾಡಬೇಕು? ಈ ರೀತಿ ಕಂಪ್ಲೇಂಟ್ ಬಂದರೆ ಹೋದಂತೆ ಎಚ್ಚರಿಕೆ ವಹಿಸಿ. ಈ ಡ್ಯೂಟಿ ನಂದಲ್ಲ, ಈ ಡ್ಯೂಟಿ ಅವಂದಲ್ಲ, ಅದು ನಿಮ್ಮ ಕರ್ಮ, ಅದು ನಮ್ದಲ್ಲ. ನೀವು ಯಾವ್ಯಾರಿಗೆ ಯಾವ್ಯಾವ ಡ್ಯೂಟಿ ಹಾಕ್ಬೇಕು ನಿಮ್ಮ ಕೆಲಸ ಅದು. ಅದು ಸಾರ್ವಜನಿಕರಿಗೆ ಸಂಬಂಧಿಸಿದ್ದಲ್ಲ ಅಥವಾ ಬಡವರಿಗೆ ಸಂಬಂಧಿಸಿದ್ದಲ್ಲ. ಅದಕ್ಕೂ ಹೆಚ್ಚು ಸತ್ತವನಿಗಂತೂ ಏನೋ ಸಂಬಂಧ ಇಲ್ಲ. ನಾವು ಸತ್ತೋಗ್ಬಿಟ್ಟಿದ್ದಾನೆ, ಅವ್ನ ಬಾಡಿ ಯಾರು ವಾಪಸ್ ಹೋಗ್ಬೇಕಲ್ವ ಈ ಟೈಮಿಗೆ? ಇವತ್ತು ತನಕ ಬಂದಿಲ್ಲ. ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗತ್ತೆ, ಆರು ಗಂಟೆ ಆಗತ್ತೆ, ಒಂದು ಏಳು ಗಂಟೆ ಆಗತ್ತೆ, ಏನಾಗತ್ತೆ ಒಂದು ಹತ್ತು ಮಿನಿಟಲ್ಲಿ?
ಇಲ್ಲ ಸರ್, ನಮ್ಮಲ್ಲಿ ಡ್ಯೂಟಿ ಡಾಕ್ಟರ್ ಯಾರು ಇರ್ತಾರೆ ಅವರೇ ಮಾಡ್ತಾರೆ ಸರ್. ಬೇರೆ ಇದರಿಂದ ಹಳ್ಳಿಯಿಂದ ಯಾರು ಡಾಕ್ಟರ್ಗಳು ಕರೆಸೋವಂಥದ್ದು ಏನು ಇಲ್ಲ ಸರ್. ಯಾರು ಡ್ಯೂಟಿಯಲ್ಲಿ ಇರ್ತಾರೆ ಅವ್ರ ಪೋಸ್ಟ್ ಮಾರ್ಟಮ್ ಮಾಡಿ ಹೋಗೋದು ಅವ್ರ ಕೆಲಸ ಸರ್. ಅದನ್ನೇನು ಅವ್ರು ಮುಂದೂಡೋದಿಲ್ಲ ಸರ್. ಪೊಲೀಸ್
ಇದು ಕೆಲಸ ಹೌದಮ್ಮ, ನೀವು ಮಾಡಿದ್ರೆ ಕೆಲಸ ಹೌದೇ, ಮಾಡ್ಲಿಲ್ಲ ಕೇಳಬೇಕಾಗಿದ್ದ ಕೆಲಸ ನಿಮ್ದಲ್ವಾ?
ಹೌದು ಮಾಡ್
ಆ ಆ ತೊಂದರೆ ಆಗೋದು ಅಂತ ನೋಡ್ಕೊಳ್ಳಿ. ಮತ್ತೆ ಡೆಂಗ್ಯೂ ಹೇಗಿದೆ?
ಕಡಿಮೆ ಆಗಿದೆ ಸರ್. ಈಗ ನಮ್ಮಲ್ಲಿ ಈಗ ಈ ತಿಂಗಳಲ್ಲಿ ಅರವತ್ತು ಜನ ಇನ್ಪೇಷಂಟ್ ಆಗಿ ಅಡ್ಮಿಟ್ ಆಗಿದ್ರು ಸರ್.
ಕಡಿಮೆ ಆಗಿದೆ.
ಅವ್ರಿಗೆ ಸಪ್ರೇಟ್ ವಾರ್ಡ್ ಮಾಡಿತ್ತು. ಆಮೇಲೆ ಮಸ್ಕಿಟೋ ನೆಟ್ ಎಲ್ಲ ಟೆಸ್ಟ್ ಎಲ್ಲ ಫ್ರೀ ಇತ್ತು ಸರ್. ಅವರ ಎಲ್ಲರೂ ಆರಾಮಾಗಿದೆ ಸರ್. ಯಾವುದೇ ಸಾವು ವರದಿ ಆಗಿಲ್ಲ, ಎಲ್ಲರೂ ಡಿಸ್ಚಾರ್ಜ್ ಆಗಿದೆ ಸರ್. ಈಗ ಬೆಡ್ಡಲ್ಲಿ ಮೂರು ಜನ ಅಷ್ಟೇ ಇದ್ದಾರೆ ಸರ್ ವಾರ್ಡಲ್ಲಿ ಶಂಕಿತ ಪ್ರಕರಣ
ಓಕೆ, ಔಷಧಿ ಗಿಷಧಿ ಎಲ್ಲ ಇದೆಯಾ?
ಇದೆ ಸರ್. ಔಷಧಿ ಎಲ್ಲ ಇದೆ.
ಏನೋ ಸಮಸ್ಯೆ ಇಲ್ಲ.
ಇಲ್ಲ ಇಲ್ಲ ಸರ್.
ಮತ್ತೇನಿದೆ ಹೆಲ್ತ್ ಬಗ್ಗೆ? ಹೆಲ್ತ್ ಬಗ್ಗೆ ಯಾವ್ದಿತ್ತು ಹೇಳಿ. ಓಕೆ, ನೀವು ಹೋಗ್ಬೋದು, ನೀವು ಆಸ್ಪತ್ರೆಗೆ.
ಸಮನ್ವಯ ಬಾತಿನ್ಕೆಯ ನಯನಾ ಸಾಗರ್, ಬಾತಿನ್ಕೆಯ ನಯನಾ ಸಾಗರ್, ಬಾತಿನ್ಕೆಯ ರೀದಾ ಖಂಬಾಗಟ್ಟಿ ಒಂದು ಕುಸಿ ರಾಜು ಭೋವಿ, ಇಂದಿರಾನಗರ ಮೂಲದ ಸುರಕ್ಷಾ ಗಣಪತಿ ಮಾಳಕರ್, ಇಂದೂರ್ ಒಂದದ ಬೃಂದಾ ನಿಂಗಪ್ಪ ನಾಯಕ್, ಇಂದೂರ್ ಒಂದು ಅನುಶ್ರೀ ಸಹದೇವ್ ಮುದ್ದಿನಕೊಪ್ಪ, ಅನುಶ್ರೀ ಮಹಾದೇವ್ ಮುದ್ದಿನಕೊಪ್ಪ. ಭಾಗ್ಯಲಕ್ಷ್ಮಿ ಸುಕನ್ಯಾ ಸಮೃದ್ಧಿ ಯೋಜನೆಯ ಪಾಸ್ಬುಕ್ ಅನ್ನು ಮಾನ್ಯ ಶಾಸಕರು ಈ ಎಲ್ಲ ಒಂಬತ್ತು ಫಲಾನುಭವಿಗಳಿಗೆ ವಿತರಿಸಿದ್ದಾರೆ. ಶಿವಾನಿ ಮುತ್ತು ಹಿರೇಮಠ್ ಮತ್ತೊಬ್ಬ ಫಲಾನುಭವಿ ಶಿವಾನಿ ಮುತ್ತು ಹಿರೇಮಠ್.
ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಕೊಡೋದು ಕಷ್ಟ, ಅವರು ಕೂಡ ಕಾನೂನಲ್ಲಿ ಅವಕಾಶ ಇದೆ.
ಎಕ್ಸೈಸ್ ಅವ್ರು ಯಾರು ಬಂದಿದ್ರ?
ಅದಕ್ಕೆ ಸ್ಕೂಲ್ ಸ್ಕೂಲ್ ಮಕ್ಕಳಿಗೆಲ್ಲ ತೊಂದರೆ ಆಗ್ತಾ ಇದೆ. ಹೋಗ್ತಾ ಬರ್ತಾ ಸ್ಕೂಲ್ ಬಾಜುನೇ ಇದೆ, ದೇವಸ್ಥಾನ ಇದೆ, ಅದ್ರ ಹತ್ರನೇ ಇದೆ. ಅದಕ್ಕೋಸ್ಕರ ಅದನ್ನ ಬಂದ್ ಮಾಡ್ತಿದ್ದಾರೆ.
ಅಂದ್ರೆ ಅಧಿಕೃತ ಅಂಗಡಿ ಇಲ್ಲಲ್ಲ,
ಏನ್ ಸರ್?
ಅಧಿಕೃತ ಅಂಗಡಿ ಇಲ್ಲ.
ಬೋರ್ಡ್ ಹಾಕಿಲ್ಲ ಸರ್. ಮನೆ ಒಳಗೆ ಮಾರೋದು.
ಬೋರ್ಡ್ ಹಾಕಿದ ಅಂಗಡಿ ಯಾವುದಿಲ್ಲ. ಸರಾಯಿ ಮಾರಾಟ ಮಾಡ್ತಿದ್ರೆ ಇಮಿಡಿಯೇಟ್ ಅತ್ತೆ ಯಾವುದು ಮಾಡಕ್
ಅದರಲ್ಲಿ ಮಕ್ಕಳಿಗೆ ಸ್ಕೂಲಿಗೆ ಹೋಗ್ತಾ ಬರ್ತಾ ಮಕ್ಕಳೆಲ್ಲ ಅದೇ ಇದು ಪೆಪರ್ಮೆಂಟು, ಚಾಕ್ಲೇಟ್.
ಬೋರ್ಡ್ ಹಾಕಿದ ಅಂಗಡಿ ಎಲ್ಲೂ ಇಲ್ಲ.
ಚೀಫ್ ಚೀಫ್ ಆಫೀಸರ್, ಪೊಲೀಸ್ ಇಬ್ರು ವಿಸಿಟ್ ಮಾಡಿ.
ಆಮೇಲೆ ಪೇಟೆಯಿಂದ ಜನ ಬಂದು ಬಂದು ಅಲ್ಲಿ ಕುಡಿತಾ ಇದ್ದಾರೆ.
ಅವ್ನು ತಗೊಳ್ಳಿ, ಎಕ್ಸೈಸ್ ಅವನು ತಗೊಳ್ಳಿ. ಎಕ್ಸೈಸ್ ಅವ್ರು memo issue ಮಾಡಿ, why not attend this meeting?
ಅದರಲ್ಲಿ
Memo issue ಮಾಡಿ, why not attend this meeting? ಏನು ಮನೆ ಕೆಲಸಕ್ಕೆ ಬಂದಿದ್ದವ ಇಲ್ಲಿ?
ಆರು ಗಂಟೆಯಿಂದಲೇ ಶುರು ಮಾಡ್ತಾರೆ ಸರ್.
ಇಮಿಡಿಯೇಟ್ ಮೆಮೊ ಇಶ್ಯೂ ಆಗಬೇಕು ಅವ್ರಿಗೆ.
ಅದನ್ನ
ಯಾವ್ದಾದ್ರು ಒಂದು ಫೋನ್ ನಂಬರ್ ಕೊಡಿ, ಅಲ್ಲೊಂದು ಫೋನ್ ನಂಬರ್, ಒಂದು phone number.
seven zero double two nine five zero double two five. Kavitha ಅಂತ ಸರ್.
ಚೀಫ್ ಆಫೀಸರ್ ನೀವು ಮತ್ತೆ ಎಕ್ಸೈಸ್.